ಮಾತನಾಡಿದ್ದಾರೆ ಸ್ವತಂತ್ರ ಭಾರತದಲ್ಲಿ ಅತ್ಯಂತ ಅಸಮರ್ಥ ಗೃಹ ಸಚಿವರು ಯಾರನ್ನ ಇದ್ರೆ ಅದು ಅಮಿತ್ ಶಾ ಅವರು ಇನ್ನು ಎಷ್ಟು ಜನ ಪ್ರಾಣ ಕಳ್ಕೊಬೇಕು ರೀ ಡೆಲ್ಲಿ ಆಯಿತು ಮಣಿಪುರ ಆಯಿತು ಪುಲ್ವಾಮಾ ಆಯಿತು ಪಹಲ್ಗಾಮ್ ಆಯಿತು ಉತ್ತರ ಸಿಕ್ಕಿದೆಯಾ ಹತ್ತು ವರ್ಷ ಆಗ್ತಾ ಬರ್ತಾ ಇದೆ ಈ ಒಬ್ಬ ಗೃಹ ಸಚಿವರಾಗಿ ವೇದಿಕೆ ಮೇಲೆ ಚುನಾವಣೆ ವೇದಿಕೆಯಲ್ಲಿ ಹೋಗ್ಬಿಟ್ಟು ಭಾಷಣ ಮಾಡ್ತಾರೆ ಬಾಂಗ್ಲಾದೇಶಿಗಳು ಬರ್ತಾ ಇದ್ದಾರೆ ನಮ್ಮ ದೇಶದಲ್ಲಿ ಅಂದರೆ ಯಾರು ಜವಾಬ್ದಾರಿ ಇದು ಇದಕ್ಕೆ ಜವಾಬ್ದಾರಿ ನಾವು ಏನು ವಿರೋಧ ಪಕ್ಷದವರ ಏನು ಹೊಣೆಗಾರಿಕೆ ಅನ್ನೋದಿಲ್ಲ ಅಕೌಂಟಬಿಲಿಟಿ ಅನ್ನೋದಿಲ್ಲ ಮಾತೆತ್ತಿದ್ರೆ ಅಭಿನವ ಸರ್ದಾರ್ ಪಟೇಲ್ ಅಂತ ಹೇಳ್ಕೋತಾರೆ ಮಾತೆತ್ತಿದ್ರೆ ಚಪ್ಪನ್ಸಿನ್ ಸೀನಾ ಅಂದ್ಕೋತಾರೆ ಇನ್ನು ಎಷ್ಟು ಜನ ಬಮಾಯಕರು ಪ್ರಾಣ ಕಳ್ಕೋಬೇಕು ಇವ್ರು ರಾಜೀನಾಮೆಗೆ ಏ ಏನಕ್ಕೆ ಕಷ್ಟ ಹೆದರಿಕೆ ಅಮಿತ್ ಶಾ ಅವ್ರಿಗೆ ಕಂಡ್ರೆ ಮೋದಿ ಅವರಿಗೆ ಇವ್ರದೆಲ್ಲ ಗುಟ್ಟಿ ರಟ್ಟಾಗುತ್ತೆ ಅಂದ್ಬಿಟ್ಟ ಗುಜರಾತ್ ಎಲ್ಲ ಗುಟ್ಟುಗಳಿ ಇರ್ದು ಸಿ ಇದು ದೆರ್ ಈಸ್ ಅ ಲಿಮಿಟ್ ಫಾರ್ ಎವ್ರಿಥಿಂಗ್ ಜನರ ತಾಳ್ಮೆಯನ್ನು ಪರೀಕ್ಷೆ ಮಾಡ್ತಾ ಇದ್ದಾರೆ ಈ ಬೇರೆ ಯಾವುದಾದ್ರೂ ದೇಶದಲ್ಲಿರ್ಬೋದು ಇಷ್ಟೊತ್ತಿಗೆ ಗೃಹ ಸಚಿವರು ರಾಜೀನಾಮೆ ಕೊಟ್ಟು ಹೋಗ್ತಾಯಿದ್ರು ಇನ್ನು ಎಷ್ಟು ಜನ ನೀವೇ ಹೇಳಿ ಸಾವಿರಾರು ಜನ ಆಗಲೇ ಇಂಥ ಕೃತ್ಯಗಳಲ್ಲಿ ಜೀವ ಕಳ್ಕೊಂಡಿದ್ದಾರೆ ಇಂಟೆಲಿಜೆನ್ಸ್ ಫೇಲಿಯರ್ ಆಗ್ತಾಯಿದೆ ಖುದ್ದಾಗಿ ಹೋಮ್ ಮಿನಿಸ್ಟರೇ ಬಿಹಾರ್ನಲ್ಲಿ ಹೇಳ್ತಾರೆ ಮಧ್ಯ ಹೇಳ್ತಾರೆ ಉತ್ತರ ಪ್ರದೇಶನಲ್ಲಿ ಹೇಳ್ತಾರೆ ಬಾಂಗ್ಲಾದೇಶಗಳು ಬರ್ತಾ ಇದ್ದಾರೆ ಅಂತ ಹೆಂಗೆ ಬರ್ತಾ ಇದ್ದಾರೆ ಯಾರು ಬರ್ತಾ ಇದ್ದಾರೆ ಯಾರು ಜವಾಬ್ದಾರಿ ಹೊಣೆಗಾರಿಕೆ ಇಲ್ವಾ ಇವರಿಗೆ ಏನೇ ಇದ್ರು ಫಸ್ಟ್ ಅವ್ರು ರಾಜೀನಾಮೆ ಕೊಡಲಿ ಅದಾದಮೇಲೆ ಮುಂದಿನ ಎಕ್ಸಾಕ್ಟ್ಲಿ ಮೇಡಮ್ ಹೂಸ್ ರೆಸ್ಪಾನ್ಸಿಬಿಲಿಟಿ ಇಸ್ ಇಟ್ ಅಕೌಂಟಬಿಲಿಟಿ ಕೇಂದ್ರ ಸರ್ಕಾರಿಗೆ ಇಲ್ವಾ ಬರೀ ಕಾಂಗ್ರೆಸ್ ಸರ್ಕಾರಗಳಿರೋದಾ ರಾಜ್ಯ ಸರ್ಕಾರಕ್ಕಿರೋದ ಅಥವಾ ವಿರೋಧ ಪಕ್ಷಕ್ಕಿರೋದಾ ಇವ್ರದ್ದು ಅಕೌಂಟಬಿಲಿಟಿನೇ ಇಲ್ವಾ ಇವ್ರಿಗೆ ಏನು ಪ್ರಶ್ನೆ ಮಾಡಬಾರ್ದಾ ಎಲ್ಲಿದ್ದಾರೆ ಕರ್ಸ್ರಿ ಅವರೆಲ್ಲ ಆರ್ ಎಸ್ ಎಸ್ನವ್ರು ದೇಶಭಕ್ತರು ಕಳಿಸ್ಲಿ ಅವರಿಗೆ ಗಡಿಗೆ ಹತ್ರ ದೊಡ್ಡ ದೊಡ್ಡ ಮಾತಾಡ್ತಾರಲ್ಲ ಈ ಸಂದರ್ಭದಲ್ಲಿ ಏನಂತಾರೆ ನೋಡಿ ಕಳೆದ ಹತ್ತು ವರ್ಷದ ನೀವು ಲೆಕ್ಕ ತೆಗಿರಿ ಸರ್ ಪುಲ್ವಾಮಾ ಆಯಿತು ಪೆಲ್ಗಾಮ್ ಆಯಿತು ಮಣಿಪುರ ಆಯಿತು ಉತ್ತರ ಪ್ರದೇಶ ಆಯಿತು ಮಧ್ಯಪ್ರದೇಶ ಆಯಿತು ಕರ್ನಾಟಕದಲ್ಲಾಯ್ತು ಹೆಂಗಾಗ್ತಾ ಇದೆ ಯಾರು ಹೊಣೆಗಾರಿಕೆ ಇದಕ್ಕೆ ಇವರು ಅಧಿಕಾರಕ್ಕೆ ಬರುವಾಗ ನಾವು ಈ ಥರದ್ನೆಲ್ಲ ನಿರ್ನಾಮ ಮಾಡಿ ಅದೇ ಹೇಳ್ತಾ ಇರೋದು ಸರ್ ಚಪ್ಪ ನಿಂಜಾ ಸೀನಾ ಇವೆಲ್ಲಾನು ಬರೀ ಸೋಷಿಯಲ್ ಮೀಡಿಯಾ ಅದು ಇದು ಅಭಿನವ ಸರ್ದಾರ್ ಪಟೇಲ್ ಎಲ್ಲಿ ಗಾಯಬಾದ್ರು ಅಕೌಂಟಬಿಲಿಟಿ ಕೊಡಲಿ ಈ ಥರ